ಹೇಳಿದ್ದಾರೆ. ನಮ್ಮ AICC ಅಧ್ಯಕ್ಷರು, ಮುಖ್ಯಮಂತ್ರಿಗಳು ಮತ್ತು ರಾಜ್ಯದ KPCC ಅಧ್ಯಕ್ಷರು ಎಲ್ಲರೂ ಹೇಳಿದ್ರೆ ಹೈಕಮಾಂಡ್ ಏನು ಹೇಳುತ್ತೋ ಅದನ್ನು ಕೇಳ್ತೀವಿ ಅಂತ ಹೇಳಿದ್ದಾರೆ. ಮುಖ್ಯಮಂತ್ರಿಗಳೇ ಆ ಮಾತು ಹೇಳಿದ ಮೇಲೆ ನಾವೆಲ್ಲರೂ ಅವ್ರು ಹೇಳಿದಂಗೆ ಕೇಳಂತವ್ರು. ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು ಹೇಳಿದಂತೆ ಕೇಳಂತವ್ರು. ನಾವು ಅವ್ರು ಏನು ಹೇಳ್ತಾರೋ ಅದನ್ನು ಕೇಳ್ತೀವಿ.
ಸಹಿ ಸಂಗ್ರಹ ಆಗ್ತದೆ
ಅಂತ ಏನು ಬೆಳವಣಿಗೆ ಇಲ್ಲ. ಮಾಧ್ಯಮದೊಳಗೆ ಸಹಿ ಸಂಗ್ರಹ ಆಗತ್ತೇವೆ, ಯಾವುದು ಸಹಿ ಸಂಗ್ರಹ ಆಗಲಿ ಮತ್ತೊಂದಾಗಲಿ ಇಲ್ಲ.
ಸಹಿ ಸಂಗ್ರಹ ಆಗ್ತದೆ. 100 ಕೋಟಿ ಕೇಳ್ತಾ ಇದ್ದಾರೆ ಮೇಲೆ.
ಎಲ್ಲ ಮಾತಾವು ಎಲ್ಲ ಸುಳ್ಳು. ಬಿಜೆಪಿಯವರು ಸೃಷ್ಟಿ ಮಾಡುವಂಥ ಕೆಲಸ ಇದು. ಸಹಿ ಸಂಗ್ರಹ ಇರ್ಬೋದು, 50 ಕೋಟಿ ಇಡೋದು, 100.
ಇವತ್ತು ಬೆಳಿಗ್ಗೆ ಪ್ರಹ್ಲಾದ್ ಜೋಶಿ ಅವರು ಹೇಳಿದ್ದಾರೆ ಸರ್, ನೀವು ಬೇಕಾಗಿಲ್ಲ ಅಂತ ಹೇಳ್ತಾ ಇದ್ದಾರೆ.
ಪ್ರಹ್ಲಾದ್ ಜೋಶಿ ಅವರಿಗೆ ನಾನು ಹೇಳ್ತೀನಿ, ಏನು
Congress ನವರು ನಮ್ಗೆ ಬೇಕಾಗಿಲ್ಲ, ಅವ್ರು ತಗೊಂಡ ಸರ್ಕಾರ ಮಾಡಲ್ಲ ಅಂತ.
ಸರ, ನಾವು ಅವ್ರಿಗೆ ಬರ್ತೀವಂತ ಕಾಲ್ತಿ ಕೇಳಕತ್ತಿಲ್ಲ. ಅವ್ರು ಯಾಕೆ ಬರಕ ನಾವು ಕರ್ಕೊಳಲ್ಲ ಅಂತ ನಾವು ಅವ್ರ ಹತ್ರ ಹೋಗ್ತೀವಂತ ಕಾಲ್ತಿ ಕೇಳಕತ್ತೀವೇನು? ಈ ಬಿಜೆಪಿಯವರಿಗೆ ಹಸ್ತು ಕುಂತಾರ ಅವರು. ಅವ್ರ ಬಗ್ಗೆ ಹೇಳಿಕೆಯನ್ನ ಹೇಳಂತ ಅವಶ್ಯಕತೆ ಇಲ್ಲ. ನಾವು ಯಾರ ಹತ್ರ ಹೋಗಂತ ಪ್ರಶ್ನೆ ಇಲ್ಲ. ನಮ್ಮ ವ್ಯವಸ್ಥೆ ಒಳಗ ನಮ್ಮ ಮುಖ್ಯಮಂತ್ರಿಗಳು, ನಮ್ಮ ಹೈಕಮಾಂಡು, ನಮ್ಮ AICC ಅಧ್ಯಕ್ಷರು, ನಮ್ಮ ವಿರೋಧ ಪಕ್ಷ ರಾಹುಲ್ ಗಾಂಧಿ ಅವರು, ವಿರೋಧ ಪಕ್ಷ ನಾಯಕ ರಾಹುಲ್ ಗಾಂಧಿ ಅವರು, KPCC ಅಧ್ಯಕ್ಷರು, ಮುಖ್ಯಮಂತ್ರಿಗಳು ಗಟ್ಟಿಯಾಗಿದ್ದಾರೆ, ಬಹಳ ಸಮರ್ಥರಿದ್ದಾರೆ. ಅದನ್ನ ನಮ್ಮದ್ರ ಸಣ್ಣ ಪುಟ್ಟ ಯಾವಾಗ ಇವ್ರು ಏನಂತಾರಂದ್ರೆ ತಮ್ಮ ಅವಧಿಯೊಳಗೆ ಏನಾಗೈತೆ ಅನ್ನೋದು ಮರ್ತು ಬಿಟ್ಟಾರ ಬಿಜೆಪಿ ಅವರು. ಹಿಂದಿನ ಸರ್ಕಾರದಾಗ ಏನೇನಾಗೈತೆ, ಎಷ್ಟು ಸಮಸ್ಯೆ ಮಾಡ್ಕೊಂಡಾರ, ಎಷ್ಟೆಷ್ಟು ಶಾಸಕರು ಎಲ್ಲೆಲ್ಲಿ ಓಡೋಗಿ ನಿಂತಾರ, ಅದ್ರ ಬಗ್ಗೆ ಮಾತಾಡಂತೇಳು. ಸುಮ್ಮನೆ ತಮ್ಮ ತಟ್ಟಿ ಒಳಗ ಕತ್ತಿ ಸತ್ತ ಬಿದ್ದೈತೆ, ಅದನ್ನ ನೋಡವಲ್ರು, ನೊಣದ ಬಗ್ಗೆ ಮಾತಾಡಕತ್ತಾರ ಬಿಜೆಪಿ ಅವರು.
ಅಮಿತ್ ಶಾ ಸಂಪರ್ಕದಲ್ಲಿದ್ದಾರೆ DK Shivakumar.
ಯಾರು ನೋಡ್ರಿ, ಯಾರು ಏನು ಅವಶ್ಯಕತೆ ನಮಗೆ ಬಿಜೆಪಿ ಅವಶ್ಯಕತೆ ನಮಗಿಲ್ಲ. ನಮ್ಮ ಪಕ್ಷ ಸಣ್ಣ ಪುಟ್ಟ ಹೇಳವು ಕೇಳವು ಮಾಡ್ತಿರ್ತಾರೆ. ಅಂಥದಕ್ಕೆ ಒಂದೊಂದು ಮಕ್ಳೇ ಏನು ಇವ್ರಿಗಿಂತ 100 ಪಟ್ಟು ಸಮಸ್ಯೆ, ನಮ್ಗಿಂತ 100 ಪಟ್ಟು ಸಮಸ್ಯೆಗಳು ಬಿಜೆಪಿ ಗೌರ್ಮೆಂಟ್ನಾಗ ಆದಂಥ ಉದಾಹರಣೆಗಳು ಅದಾವ. ನಮ್ದೇನು ಅಂಥ ಸಮಸ್ಯೆ ಏನಲ್ಲ. ಏನು
ಸುಖಾಂತ್ಯ ಆಗುತ್ತೆ ಸರ್. ಎಷ್ಟು ದಿವಸ ಹಿಡಿತು ಸರ್?
ಹೈಕಮಾಂಡ್ ಕರೆದು ಮಾತಾಡ್ಸ್ತೇನೆ ಅಂತ ಹೇಳ್ಯಾರ.
ನಾಳೆ ರಾಹುಲ್ ಗಾಂಧಿ ಬರ್ತಾ ಇದ್ದಾರೆ ಸರ್ ನಾಳೆ.
ಹ್ಞೂ ಸರ್.
ನಾಳೆ ಇವತ್ತು ಮುಖ್ಯಮಂತ್ರಿಗಳು ಬೆಳಗ್ಗೆ ಸ್ಟೇಟ್ಮೆಂಟ್ ನಾನು ನೋಡಿದೆ.
ನವೆಂಬರ್ 28.
ಹೈಕಮಾಂಡ್ ಏನು ಹೇಳುತ್ತೆ ನಾನು ಕೇಳ್ತೀನಿ ಅಂತ ಇಷ್ಟು ಬಹಳ ಸ್ಪಷ್ಟವಾಗಿ ಹೇಳಿದ ಮೇಲೆ ಮತ್ತೇನೈತಿ
ಸರ್ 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 ನಮ್ಮ ಜಿಲ್ಲೆಗೆ 3 CM minister ಆಗ್ತಾರೆ ಅಂತ ಹೇಳ್ತಾ ಇದ್ದಾರೆ.
ಸರ್? 3 ಆಗಲಿ, ಇನ್ನೂ ಒಂದು ಹೆಚ್ಚಿಗಾಗಲಿ ಆಯ್ತು ಸರ್, ಸಂತೋಷ, ಭಾಳ ಖುಷಿ ಪಡ್ತೀವಿ.
ವಿಟ್ನಾಳು, ರಾಯರೆಡ್ಡಿ.
ಯಾರು ನಮ್ಮ ಮೂವರಾದ್ರೆ ನಮ್ಮ ಜಿಲ್ಲೆಗೆ ಇನ್ನೂ ಒಳ್ಳೇದಲ್ಲ.
ಇಲ್ಲ, ಮುಖ್ಯಮಂತ್ರಿ ಅವರು ಬಿಟ್ಟು ಕೊಡ್ತಾರಲ್ಲ CM DK Shivakumar.
ನಾನು ಹೇಳಕತ್ತಿದ್ದನ್ನು ಪೂರ ಕೇಳ್ರಿ. ಹೈಕಮಾಂಡ್ ಏನು ಹೇಳುತ್ತೆ ಅದನ್ನು ಕೇಳ್ತೀನಿ.